ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವ ಜನರಿಗೆ ಆಸ್ತಿ ಕೆಲಸಗಳು ಲಾಭವನ್ನು ನೀಡುತ್ತವೆ. ಸುಸ್ತು ಅನಿಸಬಹುದು. ಆರೋಗ್ಯದಲ್ಲಿ, ಉದ್ಯೋಗದಲ್ಲಿ ಹೆಚ್ಚಳ ಇದೆ. ಸಂತೋಷದಿಂದ ಕೂಡಿರುವಂತಹ ದಿನ. ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಕೆಲವು ಹೊಸ ಕೆಲಸಗಳ ಸಾಧ್ಯತೆ ಸಾಬೀತಾಗುತ್ತೆ. ಸಂಕಟದಿಂದ ಬಿಡು ಇರೋದಿಲ್ಲ. ವಿವಾದಗಳನ್ನು ತಪ್ಪಿಸಿಕೊಳ್ಬೇಕಾಗುತ್ತೆ. ನಮ್ಮ ಹಕ್ಕುಗಳಿಗಾಗಿ ನಾವು ಶ್ರಮಿಸಬೇಕು. ಮಿಥುನ ರಾಶಿ. ಸೃಜನಶೀಲ ಕೆಲಸ ಯಶಸ್ಸು ಕಾಣುತ್ತದೆ. ರುಚಿಕರವಾದ ಆಹಾರವನ್ನು ಆನಂದಿಸುತ್ತೀರಿ. ವ್ಯಾಪಾರದಲ್ಲಿ ಅಪೇಕ್ಷಿತ ಲಾಭ ಸಿಗುತ್ತದೆ. ರೋಗಗಳು ಸುತ್ತುವರಿಯುತ್ತವೆ. ಕಾಳಜಿ ಹೆಚ್ಚಾಗುತ್ತೆ. ಕರ್ಕಾಟಕ ರಾಶಿ. ಶತ್ರುಗಳು ಶಾಂತವಾಗುತ್ತಾರೆ. ಅವಮಾನ, ಸಂಕಟ ಮತ್ತು ಅಪಶ್ರುತಿಯನ್ನು ತಪ್ಪಿಸಬೇಕಾಗುತ್ತೆ. ರಾಜ್ಯದಿಂದ ಲಾಭದ ಅವಕಾಶಗಳಿವೆ. ಪ್ರಯೋಜನ ಕೂಡ ಇರುತ್ತದೆ. ಶತ್ರುಗಳು ನಿಮಗೆ ತೊಂದರೆ ಕೊಡಬಹುದು. ಒಂದಿಷ್ಟು ನಷ್ಟ ಆಗುವ ಸಾಧ್ಯತೆಗಳಿವೆ. ಜೋಪಾನ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಮನೆಯಲ್ಲಿ ಹೆಚ್ಚು ಗದ್ದಲ ಇರುತ್ತೆ. ಕೆಟ್ಟ ಮಾಹಿತಿ ಸ್ವೀಕರಿಸಬಹುದು. ವಾದ ವಿವಾದ ಬೇಡ. ಆರೋಗ್ಯ ದುರ್ಬಲವಾಗಿರುತ್ತೆ. ಆರ್ಥಿಕ ಲಾಭಕ್ಕೆ ಅವಕಾಶಗಳಿವೆ. ಅನಗತ್ಯ ಭಯ ಕಾಡಬಹುದು. ಕನ್ಯಾ ರಾಶಿ. ಶತ್ರುಗಳು ಶಾಂತವಾಗುತ್ತಾರೆ. ಅದನ್ನು ನೋಡಿದ ನಂತರ ವಾಹನವನ್ನು ಚಾಲನೆ ಮಾಡಿ. ಸಂದರ್ಭಗಳು ಅನುಕೂಲಕರವಾಗಿರುತ್ತವೆ. ಒಂದಷ್ಟು ವಿರೋಧ ಕೂಡ ಎದುರಾಗುವ ಸಾಧ್ಯತೆಗಳಿವೆ. ತುಲಾರಾಶಿ. ಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಕಾರ್ಯ ನೆರವೇರಲಿದೆ. ಸಂತೋಷ ಇರುತ್ತದೆ. ಮನೆಯ ಒಳಗೆ ಮತ್ತು ಹೊರಗೆ ವಿಚಾರಣೆ ಇರುತ್ತದೆ. ತಾಯಿಯ ಕಡೆಯಿಂದ ತೊಂದರೆ ಇರಬಹುದು. ವೃಶ್ಚಿಕ ರಾಶಿ. ಅಪಘಾತದ ಸಾಧ್ಯತೆಗಳಿವೆ. ಹಣ ಪಡೆಯುವ ಸಾಧ್ಯತೆಗಳು ಕೂಡ ಇರುತ್ತವೆ. ಆಂತರಿಕ ಸ್ಫೂರ್ತಿಯೊಂದಿಗೆ ಕೆಲಸ ನಡೆಸುತ್ತೀರಿ. ಹಣ ಗಳಿಸುವ ಅವಕಾಶಗಳು ಹೆಚ್ಚಾಗಿರುತ್ತವೆ. ನಿರ್ಲಕ್ಷ್ಯವನ್ನ ತ್ಯಜಿಸಬೇಕು. ಧನುರಾಶಿ. ಮರೆತು ಹೋದ ಸ್ನೇಹಿತರನ್ನ ಭೇಟಿ ಆಗ್ತೀರಾ. ಉತ್ತೇಜಕ ಮಾಹಿತಿಯನ್ನ ಪಡೆದುಕೊಳ್ತೀರಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಶತ್ರುಗಳು ಶಾಂತವಾಗುತ್ತಾರೆ. ಮಕರ ರಾಶಿ. ನೀವು ನೋವು, ಭಯ, ಅನಾರೋಗ್ಯ ಮತ್ತು ಸೋಮಾರಿತನವನ್ನು ಅನುಭವಿಸುವ ಸಾಧ್ಯತೆಗಳಿವೆ. ಆದಾಯ ಇರುತ್ತದೆ. ದೇಹ ನಿರಾಳವಾಗುವುದು. ಶತ್ರುಗಳು ಶಾಂತವಾಗಿರುತ್ತಾರೆ. ಲಾಭ ಮತ್ತು ನಷ್ಟ ಸಮಾನವಾಗಿ ಉಳಿಯುತ್ತದೆ. ಅಜಾಗರೂಕತೆ ಹೆಚ್ಚಾಗಬಹುದು. ಕುಂಭರಾಶಿ. ಪ್ರಯಾಣ, ಉದ್ಯೋಗ, ಹೂಡಿಕೆ ಅನುಕೂಲಕರವಾಗಿರುತ್ತೆ. ಅನಿರೀಕ್ಷಿತ ಲಾಭಗಳಿವೆ. ಸಂತೋಷದ ದಿನ. ನಿರ್ಲಕ್ಷ್ಯ ಮಾಡಲು ಹೋಗಬೇಡಿ. ಒಳ್ಳೆಯ ಸುದ್ದಿ ನಿರೀಕ್ಷೆ ನೀಡುತ್ತದೆ. ಶತ್ರುಗಳ ಪಿತೂರಿ ಮಾಡುವ ಸಾಧ್ಯತೆಗಳಿವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಎಚ್ಚರಿಕೆಯ ಅವಶ್ಯಕತೆ ಇರುತ್ತದೆ. ಶೌರ್ಯ ತೋರಿಸಲು ಇದೊಂದು ಅವಕಾಶ. ಪ್ರಯೋಜನಕಾರಿಯಾಗಿರುತ್ತದೆ. ಲಂಚ ತೆಗೆದುಕೊಳ್ಳಲು ಹೋಗಬೇಡಿ. ನಮ್ರತೆಯನ್ನ ಕಾಪಾಡಿಕೊಳ್ಳಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.